ಹಾಂ, ಇವತ್ತೇನು ನಾವು ಪತ್ರಿಕಾಗೋಷ್ಠಿ ಕರೆದಿದ್ವಿ, ಒಂದು ಜನತಾ ರಂಗ, ಇನ್ನೊಂದು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳು ಮತ್ತು ಸಿದ್ದರಾಮಯ್ಯ ಬ್ರಿಗೇಡ್, ಈ ಮೂರು ಸಂಘಟನೆಗಳ ಮೂಲಕ ಇಪ್ಪತ್ತೆಂಟನೇ ತಾರೀಖು ನಡೆಯಲಿರುವ, ಭಾನುವಾರ ನಡೆಯಲಿರುವ ಅಹಿಂದ ಸಮಾವೇಶ, ಶೋಷಿತ ವರ್ಗಗಳ ಸಮಾವೇಶಕ್ಕೆ ರಾಜ್ಯದ ಎಲ್ಲ ಅಹಿಂದ ವರ್ಗಗಳು ಮತ್ತು ಮೇಲ್ವರ್ಗದವರು ಸಹ ಇದಕ್ಕೆ ಬೆಂಬಲಿಸಬೇಕು ಮತ್ತು ರಾಜಕೀಯ ಪಕ್ಷಗಳು ಇದಕ್ಕೆ ಬೆಂಬಲಿಸಬೇಕು ಅಂತ ಈ ಮೂಲಕ ಒಕ್ಕೊರಲಿನ ಧ್ವನಿಯಾಗಿ ಏನು ಕರ್ನಾಟಕದ ಮುಖ್ಯಮಂತ್ರಿ ಇದ್ದಾರೆ, ಅವರು ಈ ವರದಿಯನ್ನು ಈ ಜಯಪ್ರಕಾಶ್ ಹೆಗ್ಗಡೆ ಅವರು ಹೇಳಿದ್ದಾರೆ, ಈ ತಿಂಗಳಾಂತ್ಯಕ್ಕೆ ನಾವು ಕೊಡ್ತೀವಿ ಅಂತ. ಸಿದ್ದರಾಮಯ್ಯನವರು ಸಹ ಹೇಳಿದ್ದಾರೆ, ನಾವು ಸ್ವೀಕಾರ ಮಾಡ್ತೀವಿ ಅಂತ. ಇಲ್ಲಿ ನಮಗೆ ಒಂದೇ ಒಂದು ಚಿತ್ರಣ ಕಾಣಿಸ್ತಾ ಇರೋದು ಕಣ್ಮುಂದೆ, ಮುಖ್ಯಮಂತ್ರಿಗಳು ಜಾರಿ ಮಾಡಬೇಕು. ಇದು ಪಬ್ಲಿಕ್ ಡೆಮಾಕ್ರಸಿಯಲ್ಲಿ ಈಚೆಗೆ ಬಿಡಲಿ, ಚರ್ಚೆ ಆಗಲಿ. ಇದನ್ನು ಜಾರಿ ಮಾಡಿದ್ರೆ ಖಂಡಿತ ಏನು ಕರ್ನಾಟಕದಲ್ಲಿ ದೇವರಾಜ ಅರಸರು, ಬಂಗಾರಪ್ಪರು, ತದನಂತರ ಸಿದ್ದರಾಮಯ್ಯನವರು ಈಗ ಬಂದಿದ್ದಾರೆ, ಅವರು ಹಿಂದುಳಿದ ವರ್ಗಗಳ ಬ್ಯಾಕ್ವರ್ಡ್ ಕ್ಲಾಸಸ್ ಚಾಂಪಿಯನ್ ಅಂತ ಕಿರೀಟವನ್ನು ಧರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಈ ಇದು ಶೋಷಿತ ವರ್ಗಗಳು ಏನು ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ, ಅದಕ್ಕೆ ಸಮ ಸಮಾಜ ನಿರ್ಮಾಣ ಆಗಬೇಕು, ಸಹಬಾಳ್ವೆ ಸಮಾಜ ನಿರ್ಮಾಣ ಆಗಬೇಕು, ಎಲ್ಲ ವರ್ಗಗಳನ್ನು ಒಂದು ಲೈಮ್ ಲೈಟಿಗೆ ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ. ಈ ಮತ್ತು ಈ ಎಲ್ಲ ವಂಗ ಸಂಘಟನೆಗಳು ಇದಕ್ಕೆ ಬೆಂಬಲ ಸೂಚಿಸಿದೆ. ಈ ಒಂದು ಸಮಾವೇಶ ಚೆನ್ನಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೀವಿ. ಜೈ.
ಎಸ್ ಎಲ್ ಉದಯಶಂಕರ್, ನಂದು ಮೈನಾರಿಟಿ ಬ್ಯಾಕ್ವರ್ಡ್ ಕ್ಲಾಸ್ ಅಸೋಸಿಯೇಷನ್ ಅಧ್ಯಕ್ಷರು. ಏನು ಅಂದರೆ ಇವತ್ತು ಕಾಂತರಾಜ್ ವರದಿ ಜಾರಿ ಮಾಡ್ತೀರಿ ಅಂತ ಮನವಿ ಮಾಡ್ಕೋತಾ ಇದ್ದೀವಿ ಚಿತ್ರದುರ್ಗದಲ್ಲಿ. ಅದಕ್ಕೆ ಎಲ್ಲ ಅಹಿಂದ ವರ್ಗದವರು ಬೆಂಬಲ ವ್ಯಕ್ತಪಡಿಸಬೇಕು. ಎಲ್ಲದಕ್ಕಿಂತ ಅದು ಅಪ್ರೂವ್ಡ್ ಮಾಡೋವರೆಗೂ ಸಿದ್ದರಾಮಯ್ಯನ ಮೇಲೆ ಮನವಿ ತಂದೇ ತರ್ತೀವಿ. ಯಾಕೆಂದರೆ ಅವ್ರು ಮಾಡ್ತಾರೆ ಅಂತ ನಾವೇನು ಇದು ಮಾಡೋಕ್ಕೋಗಲ್ಲ. ವರದಿ ರಿಪೋರ್ಟ್ ಕೊಟ್ಟ ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ. ಆ ಹೋರಾಟ ಅಂತೂ ನಿತ್ಯ ಇದ್ದೇ ಇರುತ್ತೆ. ಆಮೇಲೆ ಎಲ್ಲದಕ್ಕಿಂತ ಒಂದೇ ಒಂದು ಪ್ರಮುಖ ಅಂದರೆ ದೇವರಾಜ್ ಅರಸು ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು. ದೇವರಾಜ್ ಅರಸು ಅವರಿಗೆ ಅಲ್ಲಿ ಹೆಂಗೆ ಕರ್ಪೂರಿ ಅದು ರಾಜಕೀಯ ಮಾಡಿದ್ದಾರೆ, ಇದು ನಮ್ಮ ದೇವರಾಜ್ ಅರಸು ಅವರಿಗೆ ಹಿಂದುಳಿದ ವರ್ಗದ ಅಹಿಂದ ವರ್ಗಕ್ಕೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಲಿ ಅಂತ ಮೋದಿಯವರಿಗೆ ಆಗ್ರಹ ಪಡಿಸ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಅತಿ ಶೀಘ್ರದಲ್ಲೇ ಆಗಬೇಕು ಅಂತೇಳಿ ಮನವಿ ಮಾಡ್ಕೋತೀವಿ.